ಇವಕ್ 1.15 ಹೇಳ್ತಾರೆ.
1,15,000.
ಹಾ, ಈಗ ಅಲ್ಲ ಹಾಕಿಲ್ಲ.
ಎಷ್ಟಲ್ಲಿ ನೀವು? ಇನ್ನು ಅಲ್ಲ ಹಾಕಿಲ್ಲ.
ಇಲ್ಲ.
ನಿಮ್ಮ ಹೆಸರು?
ಹ್ಞೂ ಅಣ್ಣ, ಮೌನೇಶ್ ಅಣ್ಣ.
ಮೌನೇಶ್. ವ್ಯಾಪಾರಸ್ಥರ ರೈತರ?
ರೈತರ ಅಣ್ಣ.
ರೈತರ.
ಹಾಂ ಅಣ್ಣ.
ಇದು ಸಂತಿಗೆ ಎರಡು ಜೋಡ್ ತಂದ್ರಿ? ಒಂದ್ ಜೋಡು?
ಇದು ಎರಡು ಜೋಡ ಅಣ್ಣ.
49 18 4 4 88 ಇರ್ತಾವ ಎತ್ತುಗಳು.
49 18 4 4 88 9.
ಇರ್ತಾರ ಸೀಸನ್ ಅಷ್ಟು ಇರ್ತಾವ್ರಿ ಸೀಸನ್.
ಸೀಸನ್ ಟೈಮ್ ಅಷ್ಟೇ ಕಟ್ತಾರೆ.
ಹಾ, ಯಾವಾಗ್ಲೂ ಇರ್ತಾವಣ, ಕಂಟಿನ್ಯೂ ಬರ್ತೀವಿ ನಾವು.
ಈ ಸಂತಿ ಬೇರೆ ಸಣ್ಣ ಊರ್ ಬರ್ತಂದ್ರಿ. ಈಗ ಒಂದ್ ದೊಡ್ಡ ದೊಡ್ಡ ದೊಡ್ಡ
ಏ, ಸಣ್ಣ ತರ್ತೀವಿ ತಣ.
ಹಾಂ, ಇವತ್ತು 90 ಬಂದ್ರೆ ಕೊಡ್ತೇವಣ್ಣ.
ಕೊಡೋದು 90,000 ಬಂದು ಕೊಡ್ತಾರೆ.
ಹಾಂ.
ಇವನ್ನೆಲ್ಲ ಬಾವಿ ತಗೋತಂದ್ರಿ.
ಹಾ, ಮೂರ್ ಜೋಡ.
ಈಗ ದಾಂಡ್ ಏನಿದೆ ಊರಿಗೆ?
ಇವಕ್ ಒಂದು ಹತ್ತು ಹಾ,
1,10,000. ಎಷ್ಟು ಬಂದು ಕೊಡೋದ್ರಿ?
95 90.
1,30,000. ಕೊಡೋದು
ಒಂದ್ ಐದು ಹತ್ತು ಬಂದ್ರೆ ಕೊಡೋದು.
1,05,000 ಬಂದು ಕೊಡ್ತಾರೆ. ನಂಬರ್ ಹೇಳ್ರಿ, phone number.
89 51 26.
89 51.
ಇದು ಎರಡಲ್ಲಿ ನಾಲ್ಕಲ್ಲಿ.
ಇದು ಬಿಳಿ ಎರಡಲ್ಲ, ಅದು ನಾಲ್ಕಲ್ಲ ಅವನ ನಂಬರ್.
ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond Mudbul. ಇಷ್ಟು ದಿನ ನಾನೇ ಯಾವ ಸಂತೆ ಅದ, ಯಾವ ಊರು ಎಲ್ಲ ಮಾಹಿತಿ ಕೊಡ್ತಿದ್ದೆ. ಇವತ್ತೊಂದು ಬೇರೆ ರೀತಿ ಮಾಡೋಣ. ಏನಪ್ಪ ಅಂದ್ರೆ ಒಂದು ಚಾಲೆಂಜ್ ನಿಮಗೆ. ಈ ಸಂತೆ ಯಾವ ಸಂತೆ ಅಂತ ನೀವು ಕಮೆಂಟ್ ಮಾಡ್ಬೇಕು. ನೋಡೋಣ ಎಷ್ಟು ಜನ ಕೋನ್ ಹಿಡಿದು ಗೇಸಿ ಕಮೆಂಟ್ ಮಾಡಿದ್ರಿ ಅಂತ. ಈ ವಿಡಿಯೋದಲ್ಲಿ ಸಹ ರೈತರು ಮತ್ತು ವ್ಯಾಪಾರಸ್ಥರನ್ನು ಸಹ ಮಾತಾಡಿಸ್ತೇವೆ. ಇದೊಂದು ಭಾಳ ಭಾರಿ ದೊಡ್ಡ ದನಗಳ ಜಾತ್ರೆಯಾಗಿ ಮೂಡಿ ಬಂದಿದೆ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ PK Dyavagond YouTube ಚಾನಲನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಆ ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಆ ರೈತರು ಮತ್ತು ವ್ಯಾಪಾರಸ್ಥರನ್ನು ಮಾತಾಡಿಸೋಣ ಬನ್ನಿ.
ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ತೆ, ನಮ್ಮ ಹೆಸರು ಅಮ್ರಾಯ.
ಅಂಬ್ರೆ. ಯಾವೂರು?
ಬೂದಿನಾಳ.
ಬೂದಿನಾಳ. ಇದು ವ್ಯಾಪಾರಸ್ಥ ರೈತರು ನೀವು?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರ. ಈ ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳು?
ಒಂದೇ ಜೋಡ್ ತಂದಿ.
ಒಂದೇ ಜೋಡ ಈಗ ಎಷ್ಟಲ್ಲಿ ಅವ್ರಿ?
ಇವು ಕಡೆಯಲ್ಲ.
ಕಡೆ ಅಲ್ಲವ. ದಾರಿ ಹೇಳೋದು ಎಷ್ಟು?
1.60 ಹೇಳ್ತೀವಿ.
1,60,000 ಹೇಳದ. ಕೊಡೋದು
ಕೊಡೋದು 1.25 ಆದ್ರೆ ಕೊಡೋದು.
1,25,000 ಬಂದ್ರ ಹಂಗ್ ಕೊಡ್ತೀರಿ. ಇಲ್ಲ ಖಾತ್ರಿ ಹೇಳ್ರಿ, ಗಳೆ ಗಾಡಿ ಎಲ್ಲ ಕಟ್ಟಿ ನೋಡಿ ತಗೊಂಡ್ ಹೋಗ್ಬೋದಾ?
ಏ ಗ್ಯಾರಂಟಿ. ಹ್ಮ್ ಹ್ಮ್ ಯಾವಾಗ್ಲೂ ಇರ್ತಾವ.
ನಿಮ್ಮಲ್ಲಿ ಯಾವಾಗ್ಲೂ ಇರ್ತದೆ ಎತ್ತುಗಳು? ಈ ವರ್ಷ 12 ತಿಂಗಳು ಇರ್ತಾವ ಹೆಂಗ?
12 ತಿಂಗಳ 12 ತಿಂಗಳು ಇರ್ತಾವ.
ರೈತರು ಯಾವಾಗ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಬಂದು ತಗೊಂಡ್ ಹೋಗ್ಬೋದಾ?
ಯಾವಾಗನ ಬರ್ಬೋದು.
ನಂಬರ್ ಹೇಳ್ರಿ, ಫೋನ್ ನಂಬರ್ ನಿಮ್ದು.
73 49 18 4 4 88 9 9.
73 49 18 4 4889. ರೈತರು ಯಾವಾಗಾರು ಕಾಲ್ ಮಾಡ್ಬೋದು ನಿಮ್ಗೆ.
ಯಾವಾಗಾದ್ರೂ ಕಾಲ್ ಮಾಡಿ.
ನಿಮ್ಮಲ್ಲಿ ಯಾವಾಗಾರು ಎತ್ತುಗಳು ತಂದು ಕೊಡ್ತಾರೆ.
ಹ್ಮ್ ಹ್ಮ್
ನೀವು ಬಿಜಾಪುರ ಅಷ್ಟೇ ಮಾಡ್ತಾರೆ, ಮೈಸೂರು ತರ್ತಾರೆ ಎತ್ತುಗಳು?
ಎಲ್ಲ ಥರ ಇರ್ತಾವ.
ನಿಮ್ಮಲ್ಲಿ ಎಲ್ಲಾ ತಳಿ ಎತ್ತುಗಳು ಇರ್ತಾವೆ.
ಹ್ಮ್ ಹ್ಮ್.
ನಮಸ್ತೆ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಶಾರುಖ್.
ಹಾ, ಶಾರುಖ್.
ಶಾರುಖ್.
ಯಾವೂರು?
ಫರ್ತಾಬಾದ್ ಬಲ್ಲಿ ನದೇಶನೂರ್ ಅಂತ.
ವ್ಯಾಪಾರಸ್ಥರ ರೈತರು?
ವ್ಯಾಪಾರ ಸರ್.
ವ್ಯಾಪಾರಸ್ಥರ. ಈ ಸಂತಿಗೆ ಎಷ್ಟು ಬರ್ತಾರೆ ಎತ್ತುಗಳು?
ನಾಲ್ಕು ತಂದಿದ್ದೇವ್ರಿ, ಎರಡು ಮರ ಇದಾವೆ.
ನಾಲ್ಕು ತಂದ್ರಿ, ಎರಡು ಮರಿ ಅವನು.
ಹಾಂ, ಅವು 80ಕ್ಕೆ.
ಎಷ್ಟು ಕೊಯ್ರಿ ಅವು? 80,000 ಕೊಯ್ಯವ. ಇವಾಗ ಜೋಡಿ ಎರಡಿಗೆ ಏನ್ ಹೇಳ್ತೀವಿ?
ಇದು 95 ಹೇಳಿವ್ರಿ.
95,000.
ಹಾಂ, 80 ಆದ್ರೆ ಕೊಡ್ತೀವಿ.
ಕೊಡೋದು 86 ಕೊಡ್ತೀವಿ. ನಂಬರ್ ಹೇಳ್ರಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್.
9538.
ಹಾ, 9538 6600 29.
9538. 6600. 29. ಹಾಂ, ಇರ್ತಾವ್ರಿ ಸೀಸನ್ ಅಷ್ಟು ಇರ್ತಾವ್ರಿ.
ನಿಂಬಲ್ಲಿ ಯಾವಾಗಲೂ ಇರ್ತಾವ ಎತ್ತುಗಳು?
ಸೀಸನ್ ತರ್ತೀವಿ.
ಸೀಸನ್ ಟೈಮ್ ಅಷ್ಟೇ ಕಟ್ತೀರಿ?
ಸೀಸನ್ ಆದ್ರೂ ತರಲ್ಲ, ಸ್ವಲ್ಪ ಕಮ್ಮಿ ತರ್ತೀವಿ.
ಹಾಂ ಹಾಂ. ಎತ್ತು ಯಾಕಡೆ ಕಡೆ ತರ್ತೀರಿ ನೀವು? ಅಂದ್ರೆ ಎಲ್ಲಿ ಹೋಗಿ ತರ್ತೀರಿ?
ನಾವು ಯರಗಟ್ಟೆ, ಬೆಳಗಾವ್, ಮೂಡೊಳಗೆ ಸಂತೆಗೆ ತರ್ತೀವಿ.
ಹಾಂ ಹಾಂ. ಅಲ್ಲಿ ಹೋಗಿ ಸಂತೆ ತರ್ತೀರಿ? ರೈತ ಬೆಲೆ ಊರ ಹೋಗಿ ಅಂತಾರಲ್ಲ, ಊರ ಮನೆ ಬೆಲೆ.
ತರ್ತೀವಿ, ರೈತರ ಬಲ್ ಬಿ ತರ್ತೀವಿ, ಲೋಕಲ್ದಾಗ ಅಲ್ಲಿ ಬಿ ತಗೋತೀವಿ.
ಹಾಂ ಹಾಂ. ಒಟ ಅಲ್ಲಿ ಅಂದ್ರೆ ಭಾಳ ಸಂತೆ ತರ್ತೀರಿ ಭಾಳ ಎತ್ತುಗಳು.
ಹಾ, ಭಾಳ ಸಂತೆಗೆ ತರ್ತೀವಿ.
ಸರಿ, ನಮಸ್ಕಾರ ಅಣ್ಣ.
ನಮಸ್ಕಾರ, ಹೇಳ.
ಯಾವ್ರಣ್ಣ?
ನಮ್ಮದು ಕಕ್ಕೇರಿ.
ಕಕ್ಕೇರಿ. ವ್ಯಾಪಾರಸ್ಥರವ?
ಹಾ, ವ್ಯಾಪಾರ.
ಇದು ಸಂತಿಗೆ ಎಷ್ಟು ಬರ್ತದೆ ಊರುಗಳು?
ನಾವು ಐದು ತಂದೀವಿ.
ಎರಡು ನಮ್ಮ ಎರಡು ಜೋಡು ಒಂದು ಒಂಟೆ ಅದನ?
ಹಾ.
ಹಾಂ ಹಾಂ. ಎರಡು ಜೋಡಿ ಏನಾಯ್ತು ಇವಾಗ?
ಇವಕ್ಕೆ 1.15 ಹೇಳ್ತಾರೆ.
1,15,000.
ಹಾಂ, ಈಗ ಅಲ್ಲಿ ಹಾಕಿಲ್ಲ.
ಎಷ್ಟಲ್ಲಿ ನೀವು? ಇನ್ನು ಅಲ್ಲ ಹಾಕಿಲ್ಲ.
ಇಲ್ಲ ಇಲ್ಲ, ಕೊಡೋದು 90ರ ಮುಂದಾದ್ರೆ ಕೊಡೋದು.
ಕೊಡೋದು 90,000, 1 ಲಕ್ಷ ಸಣ್ಣ ಕೊಡ್ತೀವಿ.
ಹಾಂ,
ಹಾಂ, ಇವು ಎಷ್ಟು ದಾಣಿ ಇವಕ್ಕ?
ಇವಕ್ಕೆ 1.20 ಹೇಳ್ತಾರೆ.
1,20,000.
ಹಾಂ, ಇವು ಒಂದು ಎರಡೆಲ್ಲ ಇತ್ತು, ಒಂದು ಅಲ್ಲಿ ಹಾಕಿಲ್ಲ.
ಎಷ್ಟಲ್ಲಿ ನೀವು? ಇದು ಆಡಲ್ಲ ಅದನ?
ಹ್ಞೂ ಹ್ಞೂ ಇವಕ್ಕೆ 1.20 ಹೇಳ್ತಾರೆ.
ಇನ್ನು ಅಲ್ಲ ಹಚ್ಚಿಲ್ಲ. ಕೊಡೋದು? ಇವು ಕೊಡೋದು 1 ಲಕ್ಷ ಯಾರು ಕೊಡ್ತೀರಿ?
ಕೊಡೋದು 1 ಲಕ್ಷ ಆದ್ರೆ ಕೊಡೋದು.
ಇದು ಒಂಟೆ ಅಣ್ಣ ಇದು?
ಹ್ಞೂ, ಅದಕ್ಕೆ 60,000 ಹೇಳ್ತೀನಿ.
ಇದಕ್ಕೆ ಎಷ್ಟು ದಾಣಿ ಅಣ್ಣ?
65.
65,000.
ಹ್ಞೂ, ಕೊಡೋದು 50ರ ಮೇಲೆ ಆದ್ರೆ ಕೊಡೋದು.
ಕೊಡೋದು 50 ಮೇಲೆ ಕೊಡೋದು. ಅಲ್ಲ ಎಷ್ಟು ನಿಂತವು?
ಇನ್ನೂ ಅಲ್ಲಿ ಹಾಕಿಲ್ಲ.
ಅಲ್ಲ ಐತಿಲ್ಲ.
ಹ್ಞೂ, 988 07 00 655 55.
ನಂಬರ್ ಏನು? ಫೋನ್ ನಂಬರ್ ನಿಮ್ಮದು? 988 07 00 6 55.
ಹ್ಞೂ, ಯಾರು? ನಾನೇನು ಅವಾಗ ಇಂಗ್ಲೀಷ್ ಓದಕ್ ಬರ್ತಾನೆ ಕೇಳೋದು.
ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ.
ಯಾವ್ರಣ್ಣ?
ನಮ್ದು ಕಕ್ಕೇರಣ್ಣ.
ಕಕ್ಕೇರಿ.
ಹಾ, ಅಂಬರೀಷ್ ಅಣ್ಣ.
ನಿಮ್ಮ ಹೆಸರು? ಅಂಬರೀಶ್. ವ್ಯಾಪಾರಸ್ಥರ ರೈತರ?
ನಾವು ವ್ಯಾಪಾರಸ್ಥರ.
ವ್ಯಾಪಾರಸ್ಥರ.
ಹಾ,
ಈ ಸಂತಿಗೆ ಎಷ್ಟು ಬರ್ತಾನೆ ಊರುಗಳು?
10 ಜೋಡ್ ತಂದಿವಿ, 5 ಜೋಡ್ ತಂದಿವಿ, ಒಟ್ಟು 10.
5 ಜೋಡು 10 ಊರುಗಳವ.
ಹಾ ಹಾ, 10 ಅಣ್ಣ.
ಈ ಎರಡು ಜೋಡಿ ಏನಿದೆ ಅವಕ್ಕ?
ಇವು ಕಣ
ಹಾ,
ರೇಟ ಗೊತ್ತಿಲ್ಲ ಅಣ್ಣ.
ರೇಟ್ ಎಷ್ಟಣ್ಣ?
ಇವಕ್ಕ ಒಂದ್ ಹೇಳ್ತೇವಣ್ಣ.
1 ಲಕ್ಷ.
ಒಂದು
ಎಷ್ಟು ಬಂದ್ರೆ ಕೊಡೋದು? ಒಂದು 10,000 ಹಂಗ ಕಮ್ಮಿ ಮಾಡಿ ಕೊಡ್ತೀನಿ.
ಒಂದು 5-10 ಬಂದ್ರೆ ಕೊಡ್ತೇವಣ್ಣ.
ಹಾಂ ಹಾಂ. ಅಲ್ಲೇ ಹಚ್ಚ ಬಾಯಿಡು
ಏನಿಲ್ಲ ಅಣ್ಣ, ಏನಿಲ್ಲ ಅಣ್ಣ, ಅಲ್ಲ ಚಲೋ.
ಅಲ್ಲಲ್ಲಿ ಕರಗಳವ.
ಹಾ ಸರಿ, ಹಾ ಅಲ್ಲ.
ಈ ಕಡೆ ಬಾಣ ಅಣ್ಣ. ಈಗ ಎಷ್ಟು ಇದೆ ಅಣ್ಣ?
ಇವಕ್ಕ ಒಂದ್ 10 ಹೇಳ್ತೇವಣ್ಣ ಇವಕ್ಕ.
1,10,000.
ಹಾ, ಕೊಡೋದ 5-10 ಡಿಸ್ಕೌಂಟ್ ಅಣ್ಣ.
ಕೊಡೋದು 5-10 ಸಾವಿರ ಕಮ್ಮಿ ಆದ್ರೆ ಕೊಡ್ತೀರಿ.
5-10 ಸಾವಿರ ಕಮ್ಮಿ ಕೊಡ್ತೇವೆ.
ಹಾಂ, ಈ ಕಡೆ ಬಾಣ ಹಿಂಗೆ. ಅಣ್ಣ ಇವಕ್ಕ ಎಷ್ಟು ಹೇಳಿ?
ಇವು 1.35 ಅಣ್ಣ.
1,35,000.
ಹಾ, ಕೊಡೋದ ಇವಕ್ಕನ್ನ ಅದೇ 5-10 ಕಮ್ಮಿ ಬಂದ್ರೆ ಕೊಡ್ತೇವೆ.
ಕೊಡೋದು 1,25,000, 20,000 ಬಂದ್ರೆ ಕೊಡ್ತಾರೆ.
ಹಾ, 25,000 ಹಿಂಗ್ ಬಂದ್ರೆ ಕೊಡ್ತೇವೆ.
ಎಷ್ಟಲ್ಲಿ ಇವು?
ಇವು ಅಲ್ಲ ಹಚ್ಚಿರಣ್ಣ, ಎರಡು. ಇವು ಎರಡು ಅಲ್ಲ ಹಚ್ಚಿರಣ್ಣ.
ಎರಡು ಹಾಲಲ್ಲಿ ಕರಗಳವ.
ಹೂಡಿಕೆ ಕಂಡೀಷನ್.
ಹೂಡಿಕೆ ಎಲ್ಲ ಕಂಡೀಷನ್.
ಹಾ, ಓಕೆ ಕಂಡೀಷನ್.
ಈ ಕಡೆ ಬಾಣ
ಆ ಕಡೆ ಬಾ. ಅವು ಎರಡಲ್ಲಿ ಇದಾವ, ಒಂದ್ 15.
ಅಣ್ಣ. ಇವಕ್ ದಾಣಿ 1,15,000.
ಇವು 1.15 ಅಣ್ಣ. ಹಾ, ಒಂದು 3-4 ಸಾವಿರ ಕಮ್ಮಿ ಬಂದ್ರೆ ಕೊಡ್ತೀವಣ್ಣ.
ಕೊಡೋದು ಇವು ಅಷ್ಟೇ 5,000 ಬಂದ್ರೆ ಬಿಡೋದ? ಹಾಂ ಹಾಂ. ಇವು ಎಷ್ಟಲ್ಲಿ?
ಇವು ಎರಡಲ್ಲಿ ಅಣ್ಣ.
ಎರಡು ಎರಡಲ್ಲಿ.
ಹ್ಞೂ, ಎರಡು ಎರಡಲ್ಲಿ ಅಣ್ಣ.
ಈ ಕಡೆ ಬಾಣ.
ಅಣ್ಣ ಇವಕ್ ದಾಣಿ?
ಇವಕ್ಕೂ ಒಂದ್ ಹತ್ತು ಹೇಳ್ತೇವಣ್ಣ.
1,10,000.
ಹಾ, ಒಂದ್ ಹತ್ತು.
ಎಷ್ಟು ಮಾರು ಕೊಡೋದು?
ಕೊಡೋದು ಅದೇ 5 10 ಕಮ್ಮಿ ಬಂದ್ರೆ ಕೊಡ್ತೀವಿ.
ಕಮ್ಮಿ ಆದ್ರೆ ಕೊಡ್ತೀನಿ. ಎಷ್ಟು ಅಲ್ಲೇ ಎಷ್ಟು?
ಎರಡಲ್ಲೇ ಅಣ್ಣ, ಎರಡು ಎರಡಲ್ಲೇ.
ನಿಮ್ ಬೆಲೆ ಯಾವಾಗ್ಲೂ ಇರ್ತದೆ ಅದುಗಳು?
ಹಾ, ಯಾವಾಗ್ಲೂ ಇರ್ತಾವಣ್ಣ, ಕಂಟಿನ್ಯೂ ಬರ್ತೀವಿ ನಾವು.
ಈ ಸಂತೆ ಬೇರೆ ಸಣ್ಣ ಊರ್ ಬರ್ತಂದ್ರಿ. ಈಗ ಒಂದ್ ದೊಡ್ಡ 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 ಮಾತು ಎತ್ತನ ಇರ್ತಾನೆ ಬೆಲೆಕ್ಕೆ.
ಏ, ಸಣ್ಣ ತರ್ತೀವಿ, ದೊಡ್ಡ ತರ್ತೀವಿ, ಎಲ್ಲಾ ತರ್ತೀವಿ ನಾವು. ನಮ್ ಎಲ್ಲ ಸಿಗ್ತಾವ.
ಹಾ, ದೊಡ್ಡ ಮಾತು ಎತ್ತನ ತಗೋಬೋದು.
ಎಲ್ಲ ಸಿಗ್ತಾವಣ್ಣ, ನಿಮ್ಗೆ ಬೇಕಾದ ಸಿಗ್ತಾವ.
ನಂಬರ್ ಹೇಳ್ರಿ, ಫೋನ್ ನಂಬರ್ ಒಂದು.
911.
988.
0 911.
911.
040.
040.
1559.
1559 9.
9. ಹಾ ಮಾ, ಹಲೋ, ಇಲ್ಲಿಗೆ.
ನಮಸ್ತೆ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಸದ್ದಾಮ್ ರೀ.
ಸದ್ದಾಮ್, ಯಾವೂರು?
ಬಾಗೇವಾಡಿ ರೀ.
ಬಾಗೇವಾಡಿ. ವ್ಯಾಪಾರಸ್ಥರ?
ವ್ಯಾಪಾರಸ್ಥನ.
ಈ ಸಂತಿಗೆ ಎಷ್ಟು ತೋರ್ತಾನೆ ಎತ್ತುಗಳು?
ಈಗ ಒಂದ್ ಆರು ತಂದೇವನ.
ಅಂದ್ರೆ ಮೂರ್ ಜೋಡಿ ಎತ್ತುಗಳು ತಂದ್ರ?
ಮೂರ್ ಜೋಡ್ ತಂದೇವ್ರಿ.
ಅಣ್ಣ, ಎರಡು ಜೋಡಿಗೆ ಏನ್ ಹೇಳ್ರಿ ಇವಕ್ಕ?
ಇವಕ್ 1.60 ಹೇಳೇವನ.
1,60,000. ಕೊಡೋದು?
1,60,000. ಕೊಡೋದು ಒಂದು 30 ಬಂದ್ರ ಕೊಡ್ತೇವನ, ಒಂದು 30.
1,30,000 ಹಂಗ ಬರ್ಕೊಡ್ತ. ಅಲ್ಲೇ ಬಾಯಿ ಬಾಯ್ ಅಲ್ಲೇ?
ಇವ್ ಕಡೆಲ್ನಾಗ ಅದಾವನ.
ಎರಡು ಕಡೆ ಎಲ್ಲ ಈ ಕಡೆ ಬಣ್ಣಂಗೆ.
ಎರಡು ಕಡೆಲ್ನಾಗ ಅದಾವ. ಹರೇ.
ಅಣ್ಣ, ಇವತ್ತು ನಿಮ್ಮ?
ಹಾ, ನಮ್ಮವೇನ.
ಅಣ್ಣ, ಇವಕ್ ದಾಣಿ?
ಇವಕ್ 1.10 ಹೇಳೇವನ.
1,10,000.
ಹಾ.
ಕೊಡೋದು?
ಇವ್ 90 ಬಂದ್ರ ಕೊಡ್ತೇವನ.
90,000 ಬಂದು ಕೊಡ್ತಾರೆ.
ಹಾ, ಇವು ಸಮ ಮಾಡ್ಯಾನ.
ಇವನ್ನೆಲ್ಲ ಬಾವಿಡ? ಸ್ವಾಮಿ ಮಾತಾಡ.
ಹಾ. ಹರೇ ಹರೇ.
ಅಣ್ಣ, ಇವಕ್ಕೇನು ಹೇಳಿದ ದಾಣಿ?
ಇವಕ್ 1.20 ಹೇಳೇವನ.
1,20,000.
ಹಾ.
ಕೊಡೋದು?
1 ಲಕ್ಷ ಯಾರು ಕೊಡ್ತೇವನ.
1 ಲಕ್ಷ ಯಾರು ಕೊಡ್ತಾರೆ? ನಂಬರ್ ಹೇಳೋಣ, ಫೋನ್ ನಂಬರ್ ನಿಮ್ಮದು?
966.
966.
37.
37.
688.
688.
35.
35. ನಿಂಬಲ್ಲಿ ಯಾವಾಗಲೂ ಅದು?
ಇರ್ತಾವನ. ಹರೇ.
ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ದೌಲತ್ ರಾಯ್.
ಯಾವೂರ್ರಿ?
ವಿಜಯರಿ.
ಇದೇ ರೀ. ವ್ಯಾಪಾರಸ್ಥರ ಐತ್ರಿ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರ. ಈ ಸಂತಿಗೆ ಎಷ್ಟು ಕೊಡ್ತಾರೆ ಎತ್ತುಗಳು?
ಇವು ಆರು ತಂದಿವ್ರಿ, ಆರು.
ಅಂದ್ರೆ ಮೂರ್ ಜೋಡಿ ಎತ್ತುಗಳು ಈಗ ದಾಣಿ ಏನಿದೆ ಊರಿಗೆ?
ಹಾ, ಮೂರ್ ಜೋಡ. ಇವಕ್ಕೆ ಒಂದು 10 ತಳಿ.
1,10,000.
ಹಾ,
ಎಷ್ಟು ಮಾರು ಕೊಡೋದ್ರಿ?
95, 90 ಬಂದ್ರೆ ಕೊಡ್ತೀವಿ.
95, 90 ಸಾವಿರ ಹಂಗೆ ಮಾರು ಕೊಡ್ತಾರೆ. ಅಲ್ಲೇ ಗಾಯನ ಬಾಯ್ಡ್ರಿ?
ಕಡಿಯಲ್ಲ.
ಎರಡು ಕಡೆ ಅಲ್ಲ. ಈ ಜವಾರಿ ಬರ್ತಾವಲ್ರಿ?
ಹಾ, ಜವಾರಿ.
ನಂಬರ್ ಹೇಳ್ರಿ, ಫೋನ್ ನಂಬರ್.
ನಂಬರ್ ಹೇಳೋದಕ್ಕೆ ಈ ಸ್ವಲ್ಪ ಹೇಳಿ, ನಂಬರ್ ಹೇಳೋದಕ್ಕೆ ಬರ್ತದ. ನಮ್ ನಂಬರ್ ನನಗೆ ಜಾಸ್ತಿ ಅಲ್ಲ.
ಇವತ್ತು ನಿಮ್ಗೆ ಏನ್ರಿ?
ಹಾ.
ಇವಕ್ಕೆ ಎಷ್ಟು ದಾಣಿ? ದಾಣಿ ಇವಕ್ಕೆ ಎಷ್ಟು ರೀ ದಾಣಿ?
1,10,000. ಎಷ್ಟು ಬಾರ್ ಕೊಡಿದ್ರಿ ಇವು?
95 ಬಂದ್ರೆ ಕೊಡು.
95,000 ಬಾರ್ ಕೊಡ್ತಾರೆ. ಅಣ್ಣ ನಂಬರ್ 8197 37 57 41.
37 57 41.
ನಮಸ್ತೆ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಪರಶುರಾಮ್ ರೀ.
ಪರಶುರಾಮ್. ಯಾವ ಊರು?
ಕೂಡ್ಲಿಗೆ ರೀ.
ಕೂಡ್ಲಿ ವ್ಯಾಪಾರಸ್ಥರು?
ಹ್ಞೂ ರೀ.
ಈ ಸಂತಿಗೆ ಎಷ್ಟು ಬರ್ತಾನೆ ಎತ್ತುಗಳು?
ಮೂರು ಜೋಡ ರೀ.
ಮೂರು ಜೋಡ, ಆರು ಎತ್ತುಗಳವ?
ಆರು ಎತ್ತ.
ಎರಡು ಓರಿ ಏನಿಲ್ಲ?
ಇವಕ್ಕೆ 2 ಲಕ್ಷ ಹೇಳಿ ರೀ.
ಅಲ್ಲ ಅಲ್ರಿ.
ಅಲ್ಲ, ಇದು ಎರಡಲ್ಲಿ ಆದ್ರಿ, ಇದು ಅಲ್ಲ ಹಾಕಿಲ್ರಿ.
ಇದು ಎರಡು ಅಲ್ಲ, ಇದು ನಾಲ್ ಅಲ್ಲ, ಈಗ ಲಾಲ್ ಕರದ ದಾಣಿ ರೀ?
ಅಲ್ಲ ಹಾಕಿಲ್ರಿ. ಹಾಂ, ನಾನು 2 ಲಕ್ಷ ಹೇಳಿ ರೀ.
2 ಲಕ್ಷ ಹೇಳೋದು, ಕೊಡೋದು?
ಕೊಡೋದು ಒಂದು 60 70 ಬಂದ್ರೆ ಕೊಡೋದು.
ಒಂದ್ 60 70 ಮಾರು ಕೊಡ್ತೀರಿ. ಎಲ್ಲ ಗಳೆ ಗಾಡಿ ಎಲ್ಲ ಕಟ್ಟಿರಿ?
ಏ ಕಟ್ಟಿ.
ಖಾತ್ರಿಯಿಂದ ಒಯ್ಬೋದು.
ಹಾಂ, ಖಾತ್ರಿ.
ಈ ಕಡೆ ಬೇರೆ ಮಾಡ್ತಾರೆ. ಇವಕ್ಕೆ ಎಷ್ಟು ಹೇಳ್ರಿ ದಾಣಿ?
ಇವಕ್ಕೆ ಒಂದು 50 ಹೇಳಿ ರೀ.
1,50,000. ಎಷ್ಟಲ್ಲಿ ರೀ?
ಇವು ನಾಲ್ಕಲ್ಲೇ ಅವ್ರಿ.
ಎರಡು ನಾಲ್ಕಲ್ಲವ?
ಹಾಂ, ಕೊಡೋದು 20 ರೀ.
ಕೊಡೋದ್ರಿ? 1,20,000 ಬಂದು ಕೊಡ್ತೀರಿ.
ಹಾಂ, ಏ ಇಲ್ಲ ರೀ.
ಆ ಒಳಗಿನ ಬಂದ್ರೆ ಏನ್ ಕೊಡ್ತಾರೆ ಅಷ್ಟೇ ರೀ? ಅಷ್ಟೇ ಬಂದು ಕೊಡ್ತಾರೆ.
ನಾ
ಮತ್ತೆಲ್ಲ ರೀ?
ಆ ಕಡೆ.
ಅವ ಲಾಸ್ಟ್ ರೀ.
ಹಾಂ, ಅವಕ್ಕೆ ಒಂದು 30 ಹೇಳಿ ರೀ.
ಅವಕ್ಕೆ ಎಷ್ಟು ದಾಣಿ? 1,30,000. ಕೊಡೋದು?
ಒಂದು 5 10 ಬಂದ್ರೆ ಕೊಡೋದು.
1,05,000-10,000 ಬಂದು ಕೊಡ್ತಾರೆ. ನಂಬರ್ ಹೇಳ್ರಿ, phone number.
89 51 26 89 08.
89 51 26 89 08. ನಮಸ್ತೆ ತಮ್ಮ, ನಿಮ್ಮ ಹೆಸರು?
ನಮಸ್ತೆ ಅಣ್ಣ. ಹನುಮಂತ್.
ಹನುಮಂತ. ಯಾವೂರು?
ರಂಗನಪೇಟೆ, ಹಸನಪುರ.
ರಂಗನಪೇಟೆ, ಹಸನಪುರ. ವ್ಯಾಪಾರಸ್ಥರಲ್ಲ?
ಹ್ಮ್.
ಈ ಸಂತಿಗೆ ಎಷ್ಟು ಹೊಡ್ತಾರೆ ಎತ್ತುಗಳ?
ಮೂರ್ ಜೋಡ್.
ಮೂರ್ ಜೋಡ? ಮೂರ್ ಎತ್ತುಗಳ?
ಹ್ಮ್.
ಇವು ಜೋಡಿ ಎರಡು ಏನ್ ಹೇಳ್ರಿ ಇವಕ್ಕ?
ಓ ಕೊಂದೈವತ್.
1,50,000. ಎಷ್ಟು ಬಂದ್ರೆ ಕೊಡೋದು?
ಹ್ಮ್. 40 ಬಂದ್ರ ಕೊಡ್ತೀವಿ.
1,40,000 ಬಂದ್ರೆ ಕೊಡ್ತೀರಿ. ಅಲ್ಲೂ
ಅಲ್ಲ ಕಡೆಯಲ್ಲೇ.
ಕಡೆಯಲ್ಲಾಗವ? ಇದು ಮತ್ತೆ ಒಂಟದ ಇದು?
ಹ್ಮ್.
ಇದಕ್ಕೆ ಎಷ್ಟು ದಾಣಿ?
ಇದಕ್ಕೆ 50.
ಒಂದ್ ಬರೀ 50,000?
ಹ್ಮ್.
ಎಷ್ಟು ಬಂದ್ರೆ ಕೊಡೋದು?
40 ಬಂದ್ರ ಕೊಡ್ತೀವಿ.
40,000 ಬಂದ್ರೆ ಕೊಡ್ತೀರಿ. ಅದು ಎಷ್ಟಲ್ಲ ಇದು?
ಇದನ್ನ ಕಡೆಯಲ್ಲ.
ಕಡೆಯಲ್ಲ. ನಂಬರ್ ಗೊತ್ತ? ಫೋನ್ ನಂಬರ್?
ನಮ್ಮ ಅಪ್ಪಗ.
ನಂಬರ್ ಹೇಳ್ರಿ.
966 36
966 36
70 881.
70 881.
ತಮ್ಮ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ರಮೇಶ್ ರೀ.
ರಮೇಶ್, ಯಾವೂರು?
ಲಕ್ಷ್ಮೀಪುರ ಸುರ್ಪುರ್ ಬಲ್ಲಿ.
ವ್ಯಾಪಾರಸ್ಥರ, ರೈತರ?
ವ್ಯಾಪಾರ ಸಸ್.
ವ್ಯಾಪಾರಸ್ಥರ. ಎರಡು ಜೋಡಿ ಏನಿದೆ ಹೇಗೆ?
ಇವು 1.20. 20,000.
1,20,000. ಎಷ್ಟು ಬಾರ್ ಕೊಡೋದು?
ಇವು 1.15 ಬಂದ್ರೆ ಕೊಡೋದು.
1,15,000 ಬಾರ್ ಕೊಡ್ತೀವಿ. ಅಲ್ಲಿ ಎಷ್ಟು ಇಲ್ಲ?
ಇದು ಎರಡಲ್ಲಿ, ಅದು ನಾಲ್ಕಲ್ಲಿ.
ಇದು ಬಿಳಿ ಎರಡಲ್ಲ, ಅದು ನಾಲ್ಕಲ್ಲ ಅವನ.
ಹಾ.
ನಿಮ್ಮ ನಂಬರ್ ಗೊತ್ತಾ? ಫೋನ್ ನಂಬರ್?
ಹಾ, ಗೊತ್ತದ.
ಯಾ.
97.
97.
40.
40.
49.
49.
81.
81.
93.
9 3.
3.
ಬೆಳಗ್ಗೆಲ್ಲ ಕಾತ್ರಿ?
ಕಾಯ್ತ್ರಿ, ಗಳೆ ಹೊಡೆದು ಇದಕ್ಕೆ.
ಯಾವ್ರಣ ಊರು?
ಮುರಾನ್ಪುರ.
ಯಾವ ತಾಲೂಕು ಬರ್ತ? ತಾಲೂಕು ರಾಯಚೂರು ತಾಲೂಕ.
ಇದೆ ರಾಯಚೂರು ಗಬ್ಬೂರು.
ಜೋಡಿ ಎಷ್ಟು ದಾಣಿ ಉಪ್ಪು ಹೇಳೋದು?
80.
1,20,000. ಅಲ್ಲಿಗೆ ಬಾಯ್ ಬಿಡ್ರಿ. ಅಲ್ಲಿ ಎಷ್ಟು ಅವ್ರಿ?
ಬಾಯ್ ವಿಡಿಯೋ.
ಬಾಯ್.
ಕಡೆಯಲ್ ಸರ್.